ಅಯ್ಯೋ ರಾಮ, ಈ ಅಮ್ಮು ಎಲ್ಲೋದ್ಲು? ಕಾಲೇಜ್ಗೆ ಹೋದವಳು ಬರಲೇ ಇಲ್ವಲ್ಲ? ಈ ಗೀತುಂಗ್ ಕಾಟ ನಂಗೆ ತಡ್ಕೊಳಕೈತಿಲ್ಲ. ಇವಳಾನ ಬಂದರೆ ಏನೋ ಹೊಸಿ ಮಾಡ್ಕೊಡ್ತಾಳೆ. ಅಯ್ಯೋ ಕಾಣೆ ಕಣವ, ಯಾಕೆಲ್ಲರೂ ಹಿಂಗೆ ಅನ್ಸ್ತಾರೋ. ಮೊದಲು ಫೋನ್ ಮಾಡ್ತೀನಿ ಉಳ್ಕೊಂಡ, ಎಲ್ಲಿ ಹಾಳಾಗೋಗ್ಯೋಳು. ಟೂರಿ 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 ಟೂರಿ.
Hello mummy.
Hello ಅಮ್ಮು, ಎಲ್ಲಿದ್ಯಾ? ಬರಲೇ ಇಲ್ವಲ್ಲ? ಅಲ್ಲೇ 3:30 4 ಗಂಟೆ ಆಯಿತು. ಊಟನೂ ತಗೊಂಡೋಗ್ಲೆ. ಇನ್ನ ಎಲ್ಲಿದ್ಯಾ? ಜಲ್ದ್ ಬಾ ಮನೆಗೆ.
ಅದು ಮಮ್ಮಿ.
ಏನೇ ಅಲ್ಲೇ, ಯಾಕೆ ತೊದಲಿಸ್ತಾ ಇದ್ದೀ? ಏನಾಯಿತು? ಹುಷಾರಾಗಿದ್ದಿ ತಾನೇ?
ಮಮ್ಮಿ, ಹುಷಾರಾಗೇನೋ ಇದ್ದೀನಿ ಮಮ್ಮಿ. ಆದರೆ ನಾನು ನೆನ್ನೆನೆ ನನ್ನ ಕಾಲೇಜ್ ಮುಗೀತು.
ನೆನ್ನೆನೆ ಕಾಲೇಜ್ ಮುಗೀತು, ಮತ್ತೆ ಇವತ್ತು ಯಾಕೆ ಹೋಗಿದ್ಯಾ?
ಅದು ಅಪ್ಪಾಜಿ ಅಜ್ಜಿ ಮನೆಗೆ ಹೋಗೋ ಒಂದು ಸ್ವಲ್ಪ ದಿನ ಅಂತೂ, ಅದಕ್ಕೆ ಅಪ್ಪಾಜಿನ ಬೆಳಗ್ಗೆ ಬಿಡ್ತು ಅಜ್ಜಿ ಮನೆ ಹತ್ರ. ಇಲ್ಲಿಗೆ ಬಂದಿದ್ದೀನಿ ಊರಿಗೆ.
ನೀನು ಸಾಮಾನ್ಯದವಳು ಆಗಲ್ಲ ಕಣೆ, ನೀನು ಸಾಮಾನ್ಯದವಳಾಗಲ್ಲ ನೀನು. ಅಲ್ಲ ಕಣೆ, ನನ್ನ ಕೈಲಿ ಕಾಲೇಜ್ಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಊರಿಗೆ ಹೋಗಿದ್ಯಾ? ಹಾಂ, ಅಯ್ಯೋ ಹೂವಿಗೆ ಸುಳ್ಳೆಳ ಸುಳ್ಳೆಳ ಬುದ್ಧಿ ಬಂದ್ಬಿಡ್ತಾ ನಿನಗೆ? ನನಗೆ ಸುಳ್ಳು ಹೇಳ್ತೀನಿ ನೀನು? ಹಾಂ, ಎಷ್ಟು ದಿಮಾಕು ನಿನಗೆ? ಅಲ್ಲ, ಹೇಳ್ಬಿಟ್ಟು ಹೋಗಿದ್ರೆ ಏನು ನಾನೇನು ನಿನ್ನ ಹಿಡ್ಕೊಂಬಿಡ್ತಿದ್ನೆ? ಹಾಂ, ಯಾಕೆ ಹೇಳೋಗಿಲ್ಲ ನೀನು? ನಿಮ್ಮಪ್ಪ ಹೆಂಗೆ ಹೇಳ್ತಾರೋ ಹಂಗೆ ಕುಣಿತೆ ಅಲ್ವಾ ನೀನು? ನನ್ನ ಮಾತಿಗೆ ಬೆಲೆನೇ ಇಲ್ಲ ನೀನು ನನ್ನ ಹತ್ರ. ಮಗಳು ಮಗಳು ಅಂತ ನಾನು ಎಷ್ಟು ಬಡ್ಕೊಂಡ್ರೆ ಅಷ್ಟೇ, ನೀನು ನಿನ್ನ ಬುದ್ಧಿ ತೋರಿಸ್ಬಿಡ್ತೀಯ ಬಿಡು.
ಮಮ್ಮಿ, ಹಂಗಲ್ಲ ಮಮ್ಮಿ, ಅಪ್ಪಾಜಿನೇ ಹೇಳಿದ್ದು ಹೋಗು ಅಂತ.
ಹ್ಞೂ, ಅವ್ನು ಹೇಳ್ತಾನೆ, ಇವಳು ಕೇಳಿಲು. ನೀನು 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 ನಿನ್ನ ಬುದ್ಧಿ ಏನು ಮಣ್ಣು ತಿನ್ನಕ್ಕೆ ಹೋಗಿದ್ದೆ? ಅವ್ವಂಗೆ ಹೇಳ್ದೆ ಹೋಗಲ್ಲ ಅಂತ ಹೇಳ್ಬೇಕಿತ್ತು ನೀನು. ಅಲ್ಲೇ ನನಗೆ ಹೇಳ್ದಂಗೆ ನೀನು ಊರಿಗೆ ಹೋಗಿದ್ಯಲ್ಲ ನೀನು. ಯವ್ವ ಯವ್ವ ಯವ್ವ, ನಾನು ಎಲ್ಲ 3:30 ಆಯ್ತಲ್ಲ, ಇನ್ನೂ ಬರ್ಲಿವಲ್ಲ ಇನ್ನೂ ಬರ್ಲಿವ ಅಂತ ಕಾಯ್ತಾ ಇದ್ದೀನಿ. ಊರಿಗೆ ಹೋಗಲೇ ಊರಿಗೆ. ಹಾಂ.
ಮಮ್ಮಿ, ರಜಾ ಆಯ್ತಲ್ವಾ ಮಮ್ಮಿ, ಅದಕ್ಕೆ ಅಪ್ಪಾಜಿ ಹೋಗು ಅಂತು. ಅದು ಬಿಟ್ರೆ ಇನ್ನೇನು ಇಲ್ಲ ಮಮ್ಮಿ, ನೀನು ಏನೇನೋ ಅನ್ಕೋಬೇಡ.
ಏಯ್, ಅಂದ್ಕೊಳ್ಳೋದಲ್ಲ, ಇಲ್ಲಿ ಈ ಗೀತನ ಸಂಭಾಳ್ಸಕ್ಕಾಯ್ತಲ್ಲ ನಂಗೆ ಒಬ್ಳು ಕೈಲೇ. ಬಾಯ ಮುಚ್ಕೊಂಡು ನೀನು ಊರಿಗೆ ಬಂದರೆ ಸರಿ ಸಾಯಂಕಾಲದೊತ್ತಿಗೆ, ಇಲ್ಲಾಂದರೆ ನನ್ನ ಕೈಲಿ ಬೈಸ್ಕೊಬಿಡ್ತೀನಿ ನೋಡು. ಅಮ್ಮೋ, ಏನು ಆಟ ಆಡ್ತಾ ಇದ್ದೀನಿ ನೀನು? ಹಾಂ, ನಿಮ್ಮ ಅತ್ತಿಗೆಗೆ ಅದೆಂಥದ್ದು ಜ್ಯೂಸ್ ಅಂತ ಮಿಲ್ಕ್ ಶೇಕ್ ಅಂತ ಎಲ್ಲ ಮಾಡ್ಕೊಡು ಬಾ ಇಲ್ಲಿ. ಎಲ್ಲ ನನ್ನ ತಲೆ ಕಟ್ಬಿಟ್ಟು ಹೋಯ್ತಾವಳೆ ಊರಿಗೆ.
ಅಲ್ಲ ಮಮ್ಮಿ, ಅವಳಿಗೆ ಅಡುಗೆ ಮಾಡ್ಕೊಡಕ್ಕೆ ನಾನು ಅಲ್ಲಿ ಗಂಟ ಬರ್ಬೇಕಾ? ಆಗಲ್ಲ ಮಮ್ಮಿ ನನಗೆ. ಅವಳು ಬಾಯಿಗೆ ಬಂದಂಗೆ ಬೈತಾಳೆ. ಅವಳು ಹೇಳಿದ್ದೆ ಮಾಡ್ಕೊಡ್ಬೇಕು, ಮಾಡ್ಕೊಟ್ಟಿದ್ನು ಒಪ್ಕೊಳ್ಳಲ್ಲ. ಒಳ್ಳೆ ಮಹಾರಾಣಿ ಥರ ಆಡ್ತಾಳೆ ಮಮ್ಮಿ. ಒಂದು ಕೆಲಸದವ್ರನ್ನ ಎಕ್ಸ್ಕೊಂಬಿಡು ಮಮ್ಮಿ, ಸರೋಯ್ತದೆ. ನಾನಂತೂ ಬರಲ್ಲ.
ಅಮ್ಮೋ, ನನ್ನ ಕೈಲಿ ಒದೆ ತಿನ್ಬಿಡ್ತೀನಿ ನೀನು. ಏನೇ ಜಾಸ್ತಿ ಮಾತಾಡ್ತಾ ಇದೆಯಾ? ನಿಮ್ಮ ಅವ್ವ ಹೆಂಗೆ ಹೇಳ್ತಾಳ ಅಂತ ಕೇಳೋದು ಕಲ್ತ್ಕೊ ನೀನು. ನಿಮ್ಮ ಅಪ್ಪ ಏನು ಮಾತು ಕಟ್ಕೊಂಡು ಓಡೋಗ್ಬಿಟ್ಲು ಊರಿಗೆ. ಬಾಯಿ ಮುಚ್ಕೊಂಡು ಸಾಯಂಕಾಲದೊತ್ತಿಗೆ ಬರಲಿಲ್ಲ ಅಂದರೆ ಇನ್ನು ಯಾವತ್ತೂ ಮನೆಗೆ ಸೇರ್ಸಲ್ಲ, ಹೇಳ್ತಾ ಇದ್ದೀನಿ ನೋಡು.
ಅಯ್ಯೋ ಬಿಡು ಮಮ್ಮಿ, ಬೇಡ, ಅಪ್ಪಾಜಿ ಸೇರಿಸ್ತದೆ, ನೀನೇನು ಸೇರಿಸ್ಬೇಡ.
ಎಲ್ಲೋ ಓಪನ್ ಮಾಡಿ ಜಾರ್ಸ್ ಒದ್ಬಿಡ್ತೀನಿ ಬಂದರೆ ನಿಂಗೆ. ಯಾಕೋ ದುರಂಕಾರ ಜಾಸ್ತಿ ಆಗೈತೆ ನಿಂಗೆ. ಹಾಂ, to to to. Hello hello, ಇದೇನು ಫೋನ್ ಕಟ್ ಮಾಡ್ಬಿಟ್ಲೆ? ಇವಳಿಗೆ ದುರಂಕಾರ ಜಾಸ್ತಿ ಆಗಿದೆ ಲೋಪರಿಗೆ. ಬರಲಿ ಬರಲಿ, ಮಾಡ್ತೀನಿ ಇವಳಿಗೆ. ಯಾಕೋ ನಾ ಎಲ್ಲ ನನ್ನ ತಲೆ ಕಟ್ಬಿಟ್ಟು ಹೋದಲ್ಲವ. ಈಗ ಈ ಗೀತನ ಹೆಂಗವ ನಾನು ಸಂಭಾಳಿಸೋದು ಯವ್ವ.
ಅತ್ತೆ, ಏನು ಮಾಡ್ತಿದ್ದೀರಾ? ಬೇಗ ನಂಗೆ ಮಿಲ್ಕ್ ಶೇಕ್ ತಗೊಬನ್ನಿ. ಅದಾದ್ಮೇಲೆ ನನಗೆ ಏನಾದರೂ ತಿನ್ಬೇಕು ಅನಿಸ್ತಾ ಇದೆ, ಸ್ವಲ್ಪ ಪಕೋಡ ಮಾಡ್ಕೊಬನ್ನಿ.
ಕಾಣ ಕಣವ ನಾನು. ಯಾರು ಎಳಗ್ತಾರೆ ಇವ್ರ ಹತ್ರ ಎಲ್ಲ? ಅಲ್ಲ, ಇವಳು ಏನು ಇವಳು ಗಂಟ್ಕೊಂಡು ಗಂಟ್ಕೊಂಡು ಹೇಳ್ತಾನೆ ಇರ್ತಾಳಲ್ಲ, ಯಾರು ಮಾಡಿ ಮಾಡಿರ್ತಾರೆ? ಥೂ, ತಲೆನೋವು ಬಂದ್ಬಿಟ್ಟದ ನಂಗಂತೂ. ದಿನ ಆ ಜ್ಯೂಸು ಈ ಜ್ಯೂಸು ಅವಳು ಹೇಳಿದ್ದೆ ಮಾಡಿ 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 ಸಾಕು ಸಾಕಾಗೋಗೈತೆ. ಏನು ಮಾಡೋದು ಇವಾಗ? ನಂಗೆ ಅಂತ ಎಂಥದ್ದು ಸೇಕಂತೆ, ಅದು ನನಗೆಲ್ಲ ಮಾಡಕ್ಕೆ ಬಂದೈತೆ. ಫೋನ್ನಾಗೆ ಹಾಕಕ್ಕೂ ಬರಲ್ಲ, ಮಾಡೋಕ್ಕೂ ಬರಲ್ಲ. ಏನು ಅಯ್ಯೋ ಅನ್ಸ್ತಾರವ ಇವಳು. ಅಯ್ಯೋ, ಇವಳು ಆಸ್ತಿ ಬೇಡ ಆಡ್ಬೋ ಬೇಡ ಅನ್ಸ್ಬಿಟ್ಟೈತೆ ಇವಳು ಆಡೋದು ನೋಡಿ.
ಅತ್ತೆ, ಎಲ್ಲಿದ್ದೀರಾ? ಕೇಳಿಸ್ತಾ ಇದೆಯಾ? ನಂಗೆ ತುಂಬ ಬಾಯಾರಿಕೆ ಆಗ್ತಿದೆ, ಬೇಗ ಮಿಲ್ಕ್ ಶೇಕ್ ಮಾಡ್ಕೊಬನ್ನಿ. ಅದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡ್ಕೊಬನ್ನಿ. ಸ್ಟ್ರಾಬೆರಿ ಸ್ಟ್ರಾಬೆರಿ ಹಾಕ್ಬೇಕು ಅದಕ್ಕೆ. ಕೇಳಿಸ್ತಾ?
ಯಾವ ಬರೀನೋ ಥೂ. ಹ್ಞೂ ಹ್ಞೂ ಕಣವೇ, ಒಂದು ನಿಮಿಷ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಅನ್ಕೊಂಡು ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಬೇಗ ಬೇಗ ಮಾಡ್ಕೊಡ್ಬೇಕು ತಾನೇ ನೀವು? ನಂಗೆ ಎಷ್ಟು ಹಶ್ವಾಗ್ತಾ ಇದೆ ಗೊತ್ತಾ? ಬೇಗ ಮಿಲ್ಕ್ ಶೇಕ್ ಮಾಡ್ಕೊಡಿ. ನಿಮಗೆ ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡ್ಕೊಬಿಡ್ತೀರಾ, ನಾನೇನು ತಿನ್ನೋದು? ನಂಗೆ ಅವೆಲ್ಲ ನಾನು ಯಾವತ್ತೂ ತಿನ್ನಲ್ಲ. ನನಗೆ ಮಿಲ್ಕ್ ಶೇಕು, ಅದಾದಮೇಲೆ ಸ್ವಲ್ಪ ಚುರುಮುರಿ, ಅದಾದಮೇಲೆ ನನಗೆ ಇನ್ನೊಂದೇನೋ ಹೇಳಿದ್ನಲ್ಲ ಪಕೋಡ, ಅದು ಬೇಕಷ್ಟು. ಬೇಗ ಮಾಡ್ಕೊಬನ್ನಿ. ಅಮ್ಮು ಎಲ್ಲೋದ್ಲು?
ಅವಳು ಅದೇನೋ ರಜೆ ಆಯ್ತಂತಲ್ಲ, ಅವ್ರ ಅಜ್ಜಿಯವ್ರಿಗೆ ಹೋಗೋಳ ಕಣವೆ, ಬತ್ತಾಳೆ.
ಅಜ್ಜಿ ಊರಿಗೆ ಹೋದ್ರಾ? ಹೋದ್ಲಾ? ಯಾರನ್ನ ಕೇಳ್ಕೊಂಡು ಹೋಗಿದ್ದಾಳೆ ಅವಳು? ನನ್ನ ಸೇವೆ ಯಾರು ಮಾಡೋದು ಅವಳು ಹೋಗ್ಬಿಟ್ರೆ? ನೀವು ಮಾಡೋ ಅಡುಗೆ ಅಂತೂ ನಂಗೆ ಬಾಯಿಗಕ್ಕಾಗಲ್ಲ. ಅವಳೇ ಎಷ್ಟು ಚೆನ್ನಾಗಿ ಮಾಡ್ಕೊಡ್ತಾಳೆ. ಯಾವಾಗ ಬರ್ತಾಳಂತೆ?
ಅವಳೇ ಬತ್ತಾಳೆ ಕಣವೆ, ಬತ್ತಾಳೆ. ಇನ್ನೊಂದು 2-3 ದಿವಸ.
ಇನ್ನೊಂದು 2-3 ದಿವಸದಲ್ಲೇ ಬಂದ್ಬಿಡ್ತಾಳ? ಏನು ಸುಳ್ಳು ಹೇಳ್ತೀರಾ? ನನಗೆ ಅಭಿ ಎಲ್ಲ ಹೇಳ್ದ, ಕಾಲೇಜ್ ನಿನ್ನೆಯಿಂದ ರಜಾ ಅಂತೆ. ರಜಾ ಇಟ್ಕೊಂಡು ಕೂಡ ಅವಳು ಊರಿಗೆ ಹೋಗಿದ್ದಾಳ ನನ್ನ ಸೇವೆ ಮಾಡೋದು ಬಿಟ್ಟು. ಬೇಗ ಅವಳನ್ನ ಫೋನ್ ಮಾಡ್ಬಿಟ್ಟು ಕರ್ಸಿ ಅವಳನ್ನ. ನಂಗೆ ಯಾರು ಅಡುಗೆ ಮಾಡ್ಕೊಡೋರು? ನನಗಂತೂ ಬೋರ್ ಆಗ್ತಿದೆ ಮನೇಲಿ. ದುಡ್ಡು ಕೊಡಿ, ಇಲ್ಲ ಅಂದ್ರೆ ಒಂದು 10,000 ದಿನಾಗ್ಲೂ ಹೊರಗಡೆ ಹೋಗಿ ತಿನ್ಕೋತೀನಿ.
ಹಾಂ, 10,000ನಾ? ಅಯ್ಯೋ ಗೀತಮ್ಮ, ಬೇಡ ಕಣವ, ಅದು ಯೋಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನೇ ಮಾಡ್ಕೊಡ್ತೀನಿ. ಹೋಗವ, ಒಳಗೆ ಹೋಗು ನೀನು. ನನ್ನ ಮಗಳನ್ನ ನಾನು ಫೋನ್ ಮಾಡಿ ಕರ್ಸ್ಕೊತೀನಿ ಕಣವೆ, ಕರ್ಸ್ಕೊತೀನಿ. ಅದೇನು ತಲೆ ಕೆಡ್ಸ್ಕೊಬೇಡ, ಹೋಗು ಹೋಗು, ಮಾಡ್ಕೊಡ್ತೀನಲ್ಲ ನೋವ.
ಏನು ಮಾಡ್ತೀರೋ ಏನು ಕತೆನೋ, ಫಸ್ಟ್ ಅವಳನ್ನ ಫೋನ್ ಮಾಡಿ ಕರ್ಸ್ಕೊಳ್ಳಿ. ನನಗೆ ಚೆನ್ನಾಗಿರೋ ಅಡುಗೆ ಯಾರು ಮಾಡ್ಕೊಡೋರು? ಒಳ್ಳೆ ಕತೆ ಆಯಿತು. ಥೂ, ನಿಮ್ಮಂಥವ್ರ ಮನೆಗೆ ನಾನು ಬಂದಿದ್ದಾಯ್ತು. ಇನ್ನು ಬೇರೆ ಯಾರ ಮನೆಗಾದ್ರೂ ಹೋಗಿದ್ರೆ ಚೆನ್ನಾಗಿರೋದು, ಇನ್ನೂ ಚೆನ್ನಾಗಿ ನೋಡ್ಕೊಂಡಿರೋರು ನನ್ನ. ನೀವು ಇದ್ದೀರಾ.
ನಿಮಗೂ ಹೇಳ್ದೆ ಹೋಗ್ಬಿಟ್ಲಾ? ಏನ್ ಬುದ್ಧಿ ಕಲ್ಸಿದ್ದೀರಾ ನಿಮ್ಮ ಮಗಳಿಗೆ? ಅಯ್ಯಯ್ಯೋ ದೇವ್ರೇ.
ಇಲ್ಲ ಇಲ್ಲ, ಕರ್ಸ್ಕೊತೀನಿ ಕಣವ, ಕರ್ಸ್ಕೊತೀನಿ. ನೀನೇನು ಆಯಾಸ ಮಾಡ್ಕೊಬೇಡ, ಹೋಗು ಹೋಗು, ರೂಮಲ್ಲಿ ಕೂತಿರು. ಅದೇನೇನೆಲ್ಲ ಹೇಳ್ದಲ್ಲ ಅವೆಲ್ಲ ಮಾಡ್ಕೊಂಬತ್ತೀನಿ ನಾನು, ಹೋಗವ.
ಅಯ್ಯ, ನೋಡ್ತೀನಿ ಅದೇನು ಮಾಡ್ಕೊಂಬರ್ತೀರೋ ಅದೇನು ಕತಿನೋ. ಅಯ್ಯ ಥೂ, ಈಗಿನ ಒಳ್ಳೆ ಬಿಕಾರಿಗಳು ಮನೆಗೆ ಬಂದಂಗಾಯ್ತು. ನನಗಂತೂ ಬೇಜಾರಾಗ್ಬಿಟ್ಟಿದೆ. ನಮ್ಮ ಮನೇಲಿ ಎಷ್ಟೋ ಚೆನ್ನಾಗಿರುತ್ತೆ. ಮಮ್ಮಿ ನಾನು ಹೇಳಿದ್ದೆಲ್ಲ ಆರ್ಡರ್ ಮಾಡಿ ಮಾಡಿ ಕೊಡುತ್ತೆ. ನಮ್ಮ ಮಮ್ಮಿಗೆ ಮಾಡಕ್ಕೆ ಬರಲಿಲ್ಲ ಅಂದ್ರು. ನಿಮ್ಮ ಹತ್ರ ಇತ್ತಾಗ ದುಡ್ಡು ಇಲ್ಲ, ಮಾಡೋಕ್ಕೂ ಬರಲ್ಲ. ಏ ಥೂ, ಅಸಹ್ಯ. ಈ ಒಬ್ಬಿ ಎಲ್ಲ ಹಾಳಾಗೋದ್ನು. ಇವನೊಬ್ಬ ಕಣ್ಗೂ ಕಾಣಲ್ಲ, ಕೈಗೂ ಸಿಗಲ್ಲ. ಈ ಬೆಳಗ್ಗೆ ಯಾರ ಹತ್ರನೋ ಮಾತಾಡ್ತೈತೆ, ಯಾರ ಹತ್ರ ಯಾರ ಹತ್ರ ಅಂತ ಹೇಳ್ತಾನೆ ಇದ್ದೀನಿ, ಓಡೋಗ್ಬಿಟ್ಟ ಹಂಗೆ.
ಹೌದನವ, ನಾನು ಫೋನ್ ಮಾಡಿ ತಿಳ್ಕೊತೀನಿ ಹೋಗವ, ಅಭಿ ಎಲ್ಲವನೇ ಅಂತ.
ಬೇಗ ಬೇಗ ತಿಳ್ಕೊಳ್ಳಿ, ಅವನು ಹಾಳಾದ್ರು ನನ್ನ ಕೈಗೆ ಸಿಗ್ತಾ ಇಲ್ಲ ನಿಮ್ಮ ಮಗ. ನನ್ನ ಕಣ್ ತಪ್ಸ್ ಕಣ್ ತಪ್ಸ್ ಎಲ್ಲೋ ಓಡಾಡ್ತಾವನೆ. ಕಾಲೇಜು ಮುಗ್ದಿದೆ, ಇನ್ನೇನು ಕೆಲಸ ಅವನಿಗೆ ಹೊರಗಡೆ ಮನೇಲಿರೋದು ಬಿಟ್ಟು?
ನಾನು ಇದ್ದೀನಲ್ಲವ, ನಾನು ವಿಚಾರಿಸ್ಕೊತೀನಿ ಹೋಗವ, ನೀನು ತಲೆಗೆಡ್ಸ್ಕೊಬಿಡೆ, ಹೋಗು ಹೋಗು.
ಏನ್ ವಿಚಾರಿಸ್ಕೊತಾರೋ ಏನೋ. ಬೇಗ ಮಿಲ್ಕ್ ಶೇಕ್ ರೆಡಿ ಮಾಡ್ಕೊ ಬನ್ನಿ, ಟೈಮ್ ಆಯ್ತು, ನಂಗೆ ಹೊಟ್ಟೆ ಹಸಿವಾಗ್ತಿದೆ.
ಹ್ಞೂ, ಬಂದೆ ಬಂದೆ, ಒಂದು ನಿಮಿಷ. ಅಯ್ಯೋ ಹಾಳಾದೋಳೆ, ಅಲ್ಲ ನಾನು ಏನು ಅನ್ಕೊಂಡವಳು? ಮನೆ ಕೆಲ್ಸದವಳ ನೋಡ್ದಂಗೆ ನೋಡ್ತಾಳ ಈ ತಾಯಮ್ಮನ. ಅವಳು ಏನೋ ಅನ್ಕೊಂಬಿಟ್ಟವಳೆ. ಒಂದ್ಸರಿ ಇವ್ರ ಆಸ್ತಿ ಎಲ್ಲ ನನ್ನ ನನ್ನ ಮಗನ ಹೆಸ್ರಿಗೆ ಬಂದ್ಬಿಡ್ಲಿ, ಆವಾಗ ನೋಡ್ಕೊ ಇವಳು ಏನು ಮಾಡ್ತೀನಿ ಅಂತ. ದುರಾಂಕಾರ ತೋರಿಸ್ದೆ ನನಗೆ ನೀನು. ತೋರಿಸ್ತಾ ಅಡುಗೆ ಮಾಡ್ಕೊಡ್ಬೇಕಾ? ನಿನ್ನ ಮ್ಯಾಲೆ ನಂಗೆ ಯಾಕೋ ಸಿಟ್ಟು ಬತ್ತದ ಕಣೆ ಗೀತಾ. ಥೂ, ಏನು ದುರಂಕಾರ ತೋರಿಸ್ತಾಳೆ ಇವಳು? ನಮ್ಮನ್ನ ಬಿಕಾರಿಗಳು ಅಂತ ಕೇಳ್ತಾಳಲ್ಲ, ಇವಳಿಗೆ ಎಷ್ಟಿರ್ಬೇಕು ದಿಮಾಕು. ನೋಡ್ಕತೀನಿ ನೋಡ್ಕತೀನಿ. ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.